ವೀಕ್ಷಕರೇ, ಇದು ಹುಡ್ಲುಮನೆ ಮಂಜಣ್ಣನವರ ಮನೆಯಲ್ಲಿ ಕಂಡು ಬಂದಂತಹ ದೃಶ್ಯ. ಇವೆಲ್ಲ ಯಾತಕ್ಕೂ ಬಾರದ ಬೇರು ಬೊಗಟೆಗಳಿಂದ ಮಾಡಿದಂತಹ ಕಲಾಕೃತಿಗಳು. ಹಾಳಾಗಿ ನಶಿಸಿ ಹೋಗುತ್ತಿದ್ದ ಬೇರು ಬೊಗಟೆಗಳಿಗೆ ಚಂದದ ಆಕೃತಿಯನ್ನ ಮಂಜಣ್ಣನವರು ಕೊಟ್ಟಿದ್ದಾರೆ. ಅವರಿಂದಾನೇ ಇದರ ಬಗ್ಗೆ ಮಾಹಿತಿಯನ್ನ ಪಡೆದುಕೊಳ್ಳೋಣ.
ಅವತಾರ ಸಿಲ್ಕ್ಸ್ ಮದುವೆ ಜವಳಿಗೆ ವಿಶೇಷ ರಿಯಾಯಿತಿ.
ನಾನು ಈಗ ಸುಮಾರು ಮೂವತ್ತು ವರ್ಷದಿಂದ ಜಂಗಲ್ಲು ಅಥವಾ ಬೇಣ ಅಥವಾ ಹೊಳೆ ಅಂಚಿಗೆ ಏನು ಬೇಡವಾದ ನಿರುಪಯೋಗ ವಸ್ತುವನ್ನು ತಂದು ಅದರಲ್ಲಿ ಆಕೃತಿಯನ್ನು ಮಾಡಿ ಮತ್ತಿ ಹುಣ, ನಮ್ಮಲ್ಲಿಯ ಮತ್ತಿ ಹುಣಾಲು, ಕಾ ತಾರೆ ಬ ಎಲ್ಲ ಇದರಿಂದನೂ ಒಂದೊಂದು ಆಕೃತಿ ಕೊಟ್ಟು ಅದಕ್ಕೆ ಒಂದು ಜೀವ ತುಂಬಿದ್ದೇನೆ ಹೇಳಿ ನಾ ಹೇಳ್ತೇನೆ. ಅದು ನೋಡುಗರಿಗೆ ಹೇಗೆ ಕಾಣ್ತದೆ ಏನೋ ಗೊತ್ತಿಲ್ಲ.
ಇಲ್ಲಿರುವ ಪ್ರತಿಯೊಂದು ವಸ್ತುವನ್ನು ಕೂಲಂಕಷವಾಗಿ ನೋಡಬೇಕು ವೀಕ್ಷಕರೇ. ಸಾಧ್ಯವಾದರೆ ಮಂಜಣ್ಣನವರ ಮನೆಗೆ ಭೇಟಿ ನೀಡಿ, ಅವರು ಪ್ರೀತಿಯಿಂದಲೇ ಇದಕ್ಕೆ ಮಾಹಿತಿಯನ್ನು ಕೊಡ್ತಾರೆ. ಇವರ ಮನೆಯಲ್ಲಿ ಅಡಿಕೆ ದಬ್ಬೆಯಿಂದ ಮಾಡಿದಂತಹ ಕುರ್ಚಿ ಇದೆ, ಮರದ ಪೊಟರೆಯಿಂದ ಮಾಡಿದಂತಹ ಡಯಾಸ್ ಇದೆ, ಪೆನ್ ಸ್ಟ್ಯಾಂಡ್, ಹಸ್ತ, ಹೀಗೆ ಹಲವಾರು ಕಲಾಕೃತಿಗಳನ್ನು ನೀವಿಲ್ಲಿ ನೋಡಬಹುದು. ಅವರ ಎಲ್ಲ ಕಲಾಕೃತಿಗಳನ್ನು ಒಂದೆಡೆ ಚಂದವಾಗಿ ಜೋಡಿಸಿಟ್ಟಿದ್ದಾರೆ. ಕಲೆಯಲ್ಲಿ ಅವರು ಎಷ್ಟು ಶ್ರೀಮಂತನೋ ಹಾಗೆ ಗುಣದಲ್ಲಿಯೂ ಕೂಡ ಶ್ರೀಮಂತ.
ಅವತಾರ ಸಿಲ್ಕ್ಸ್ ಮದುವೆ ಜವಳಿಗೆ ವಿಶೇಷ ರಿಯಾಯಿತಿ.